ಎಲ್ರಿಗೂ ನಮಸ್ಕಾರ. ಏನಾಯ್ತಲ್ಲಿ ಶಬ್ದ ಜಾಸ್ತಿ? 41ನೇ ಸ್ಟೋರ್ ಅಂತ ಹೇಳಿದ್ರಿ. ಅದರಲ್ಲಿ ಇದು ಥರ್ಡ್ ಸ್ಟೋರ್ ನಾನು ಇನಾಗ್ರೇಟ್ ಮಾಡ್ತಿರೋದು. ಸೊ ತುಂಬಾ ಖುಷಿ ಆಗ್ತಿದೆ. ಒಂದು ಫಸ್ಟ್ ಸ್ಟೋರ್ ಬಂದು ಮಂಡ್ಯದಲ್ಲಿ, ಆ್ಯಂಡ್ ಸೆಕೆಂಡ್ ಸ್ಟೋರ್ ನಮ್ಮ ಏರಿಯಾ ರಾಜರಾಜೇಶ್ವರಿ ನಗರಲ್ಲಿ, ಆ್ಯಂಡ್ ಇದು ಥರ್ಡ್ ಸ್ಟೋರ್ ನಾಗರ್ಬಾವಿಲಿ ನಾನು ಬಂದು ಉದ್ಘಾಟನೆ ಮಾಡ್ತಿರೋದು. ಖುಷಿ ಆಗುತ್ತೆ. ಇಷ್ಟು ಅಂದ್ರೆ ಮಲಬಾರ್ ತುಂಬಾ ಚೆನ್ನಾಗಿ ಬೆಳೀತಿದೆ. ಆ್ಯಂಡ್ ಅಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಇರುವಂತ ಕ್ಲೈಂಟ್ಸ್ ಎಷ್ಟು ಇಷ್ಟಪಡ್ತಾರೆ, ಅವರ ಸರ್ವಿಸ್ ಎಷ್ಟು ಇಷ್ಟಪಡ್ತಾರೆ ಆ್ಯಂಡ್ ಕಲೆಕ್ಷನ್ಸ್. ಸುಮ್ಮನೆ ಇಷ್ಟೊಂದು ಕೀ ಬ್ರ್ಯಾಂಡ್ಗೆ ಎಲ್ಲ ಕಡೆ ಸ್ಟೋರ್ ಮಾಡೋದಕ್ಕೆ it's impossible. So ಇಷ್ಟು ಇಷ್ಟಪಟ್ಟು ಪ್ರತಿಯೊಂದು ಕಡೆ ಅವರ ಒಂದು ಸ್ಟೋರ್ ಬರ್ತಿದೆ ಅಂದಾಗ ಡೆಫಿನೆಟ್ಲಿ ಪ್ರತಿಯೊಬ್ಬರಿಗೂ ಅವರ ಒಂದು ಸರ್ವಿಸ್ ಆ್ಯಂಡ್ ಕಲೆಕ್ಷನ್ಸ್ ತುಂಬಾನೇ ಇಷ್ಟ ಆಗಿದೆ. ಹೀಗೆ I think Malabar ಟೀಮ್ಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, keep rocking, keep going like this, and ಮತ್ತಷ್ಟು ಸ್ಟೋರ್ಸ್ಗಳು ನಮ್ಮ ಬೆಂಗಳೂರಲ್ಲಿ ಬರಲಿ, ನಮ್ಮ ಕರ್ನಾಟಕದಲ್ಲಿ ಬರಲಿ. ಆ್ಯಂಡ್ ಮಿಸ್ ಮಾಡದೆ ಯಾವಾಗಲೂ ಹೇಳ್ತಿರ್ತೀನಿ, ಪ್ಲೀಸ್ do invite me ಅಂತ. So I'm very, very happy to be here and thank you so much for the invite. And as always, ನಿಮ್ಮ ಕಲೆಕ್ಷನ್ಸ್ ನಂಗೆ ತುಂಬಾನೇ ಇಷ್ಟ. Yeah, all the very best ನಿಮ್ಗೆಲ್ರಿಗೂ. And ಇವರು ಬಂದು ಈ ಒಂದು ಬಿಲ್ಡಿಂಗ್ನ ಓನರ್ ಅಂತೆ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಆ್ಯಂಡ್ ಈ ಜಾಗದಲ್ಲಿ ಭಗವಂತ ಎಷ್ಟು ನಿಮ್ಗೆ ಒಳ್ಳೊಳ್ಳೆ ಪ್ರಾಫಿಟ್ ಸಿಗುತ್ತೋ ನಿಮ್ಗೂ ಸಿಗ್ಲಿ, ತಗೊಳ್ಳೋರ್ಗೂ ಅಷ್ಟೇ ಚೆನ್ನಾಗಿ ತುಂಬಾ ಚೆನ್ನಾಗಿ ಆಗಿ ಬರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಎಲ್ರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ಯುಗಾದಿ. ಆ್ಯಂಡ್ ರಂಜಾನ್ ಕೂಡ ಅಷ್ಟೇ, ಪ್ರತಿಯೊಬ್ಬರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು ಇನ್ ಅಡ್ವಾನ್ಸ್. ಎಲ್ಲ ಹಬ್ಬ ನಮ್ಮ ಹಬ್ಬನೇ. ಸೊ ಪ್ರತಿಯೊಬ್ರು ಬಂದು ಇಲ್ಲಿ ಶಾಪಿಂಗ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಆ್ಯಂಡ್ ಒಳ್ಳೆ ಸರ್ವಿಸ್ ಕೂಡ ಕೊಡ್ತಾರೆ ಆ್ಯಂಡ್ ಒಳ್ಳೆ ಪ್ರೈಸ್ ಕೂಡ ನಿಮಗೆ ಕೊಡ್ತಾರೆ. ಸಿಲ್ವರ್ ಆಫರ್ಸ್ ಅಲ್ಲಿ ಇದೆ ಅಂತೆ. So please come and buy.
That we are going to achieve at Malabar Gold and Diamond in the coming few weeks. So that's another success. I think they deserve a huge round of applause on that as well. Over to Phil sir. Okay.
And ನಮಗ್ ತುಂಬಾ ಖುಷಿ ಆಗ್ತಾ ಇದೆ ರಚಿತಾ ರಾಮ್ ಅವರೇ, ಕನ್ನಡದ ಹುಡುಗಿ ಬಂದು ಇನಾಗ್ರೇಟ್ ಮಾಡಿರೋದು. I am very happy. Yeah.